ಬೆಂಗಳೂರಿನಲ್ಲಿ ನಡೀತಾ ಇರುವ ಮಿನಿ ಒಲಿಂಪಿಕ್ ಖೋ-ಖೋ ಸ್ಪರ್ಧೆಯಲ್ಲಿ ಬೆಳಗಾವಿಯ ಬಾಲಕರ ತಂಡವು ಅಂತಿಮ ಹಂತದಲ್ಲಿ ಮೈಸೂರು ತಂಡವನ್ನು ಸೋಲಿಸಿ ಚಾಂಪಿಯನ್ ಪಟ್ಟವನ್ನು ಕಿತ್ತೊಗೆಯಿತು. ತಂಡವು ಬೆಳಗಾವಿ ರೈಲು ನಿಲ್ದಾಣಕ್ಕೆ ಆಗಮಿಸ್ತಾ ಇದ್ದಂತೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಯುವ ನಾಯಕ ಆರ್ ಎಂ ಚೌಗ್ಲೆ ಅವರು ಆಟಗಾರರನ್ನ ಸಂಭ್ರಮದಿಂದ ಸ್ವಾಗತಿಸಿದ್ರು. ಅವರು ಎಲ್ಲ ಆಟಗಾರರಿಗೆ ಗುಲಾಬಿ ಹೂ ಹಾಗೂ ಪೇಡೆಯನ್ನ ನೀಡಿದ್ದು ಅಭಿನಂದನೆಯನ್ನ ವ್ಯಕ್ತಪಡಿಸಿದ್ರು ಹಾಗೂ ಲಘು ಉಪಹಾರವನ್ನ ಏರ್ಪಡಿಸಿದ್ರು. ಆರ್ ಎಂ ಚೌಗ್ಲೆ ಅವರು ಆಟಗಾರರ ಕೌಶಲ್ಯವನ್ನ ಮೆಚ್ಚಿ ಭವಿಷ್ಯದಲ್ಲಿ ರಾಷ್ಟ್ರಮಟ್ಟದಲ್ಲಿ ಬೆಳಗಾವಿಯ ಹೆಸರು ಹೆಚ್ಚಿಸಬೇಕಾಗಿದೆ ಎಂಬ ಶುಭಾಶಯವನ್ನ ವ್ಯಕ್ತಪಡಿಸಿದ್ರು. ಬೆಳಗಾವಿಯ ತಂಡವು ಬೆಂಗಳೂರು, ರಾಯಚೂರು ಮತ್ತು ಬಾಗಲಕೋಟೆಯನ್ನ ಸೋಲಿಸಿ ಅಂತಿಮ ಹಂತವನ್ನ ತಲುಪಿತು. ಸೋಮವಾರ ಹದಿನೆಂಟನೇ ತಾರೀಕು ನಡೆದ ಅಂತಿಮ ಪಂದ್ಯದಲ್ಲಿ ಶಕ್ತಿಯುತ ಮೈಸೂರು ತಂಡವನ್ನ ಒಂದು ಆಟಗಾರ ಮತ್ತು ಐದು ನಿಮಿಷ ಬಾಕಿ ಇರುವಾಗಲೇ ಸೋಲಿಸಿತು. ತಂಡವನ್ನ ತರಬೇತುದಾರರಾದ ಪ್ರದೀಪ್ ಬಾಂದುರ್ಗಿ ಮತ್ತು ಅರವಿಂದ್ ಅವರು ಮಾರ್ಗದರ್ಶನವನ್ನ ನೀಡಿದ್ರು. ಇದಕ್ಕಾಗಿಯೇ ಬೆಳಗಾವಿ ಜಿಲ್ಲೆ ಅಮೆಚ್ಯೂರ್ ಖೋ-ಖೋ ಸಂಘಟನೆಯ ಕಾರ್ಯದರ್ಶಿ ನಾರಾಯಣ್ ಪಾಟೀಲ್, ನಿತಿನ್ ನಾಯ್ಕ್ ಮತ್ತು ಇತರ ಪದಾಧಿಕಾರಿಗಳು ತಂಡಕ್ಕೆ ಪ್ರೋತ್ಸಾಹವನ್ನ ನೀಡಿದ್ರು. ರವಿ ಪಾಟೀಲ್, K N N Kannada, Chandgad.